ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನೆಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರಪಾಯಿ ಶಾಲಿವಾಹನ ಶಕೆ 1947ನೆಯ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ಮಕರ ರಾಶಿ ಭವಿಷ್ಯ. ಮಕರ ರಾಶಿಯವರಿಗೆ ಗುರು 15/5/2025ರವರೆಗೆ ಐದನೆಯವನು ಶುಭಪ್ರದನು. ರಜತ ಪಾದದಿಂದ ಬಂದಿರತಕ್ಕಂಥ ಗುರು ಶುಭದಾಯಕನು. 15/5/2025ರ ನಂತರ ಆರನೆಯವನು ಅಶುಭನಾಗಿರುವುದರಿಂದ ಏಳನೇ ಗುರು ಸುವರ್ಣಪಾದದಿಂದ ಬಂದಿದ್ದು ಶುಭದಾಯಕನು. ದೇಹದಲ್ಲಿ ಆರೋಗ್ಯ, ಉತ್ಸಾಹ, ದೂರ ಪ್ರಯಾಣ, ಪೂಜ್ಯರ ಪುಣ್ಯಕ್ಷೇತ್ರಗಳ ದರ್ಶನ, ಸಾರ್ವಜನಿಕರಿಂದ ಮೆಚ್ಚುಗೆ, ಕೌಟುಂಬಿಕ ಜೀವನದಲ್ಲಿ ಪ್ರೀತಿ ವೃದ್ಧಿ, ನೂತನ ವಾಹನ, ವಸ್ತ್ರಾಭರಣ ಸಂಗ್ರಹ, ವ್ಯಾಪಾರ ಉದ್ಯೋಗಗಳಲ್ಲಿ ಧನಲಾಭ, ಮಕ್ಕಳೊಡನೆ ಸಂತೋಷ, ನೆಮ್ಮದಿಯ ಜೀವನ, ಇಷ್ಟ ಕಾರ್ಯಗಳು ಕೂಡ ನೆರವೇರುತ್ತವೆ. ವಿರೋಧಿಗಳಿಂದ ಮುಖಭಂಗ, ವಿರೋಧಿಗಳು ಕೂಡ ಮುಖಭಂಗ ಆಗುತ್ತಾರೆ, ಶತ್ರುಗಳು ಮಿತ್ರರಾಗುತ್ತಾರೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಜಯ, ಸ್ಥಿರಾಸ್ತಿಯ ಸಂಪಾದನೆ ಯೋಗ ಕೂಡಿ ಬರುವುದಾಗ್ತದೆ. ಆದರೆ ಈ ವರ್ಷ ಸಂವತ್ಸರದ ಆರಂಭದಿಂದ ಮತ್ತು ಸಂವತ್ಸರದ ಅಂತ್ಯದೊಳಗೆ ಬಹಳ ಗುರು ಶುಭಕರನಾಗಿರ್ತಾನೆ. ಆದರೆ ವಕ್ರಿಯ ಒಂದು ಚಲನೆಯಲ್ಲಿ ಇರೋದರಿಂದ ಗುರು ಆರನೇ ಗುರು ಅಶುಭನಾಗಿರೋದರಿಂದ ನೀವು ಗುರು ಶಾಂತಿಯನ್ನು ನೀವು ಮಾಡಿಕೊಳ್ಳಬೇಕಾಗ್ತದೆ. ಅದರ ಜೊತೆಗೆ ಶನಿದೇವನು ವರ್ಷದ ಒಂದು ಆರಂಭದಿಂದ 15/5/2025ರವರೆಗೆ ಅಶುಭನಾಗಿರ್ತಾನೆ. 15/5/2025ರ ನಂತರ ಶುಭಫಲವನ್ನು ನೀಡುವನಾಗ್ತಾನೆ. ಮಕರ ರಾಶಿಯಲ್ಲಿ ಶನಿದೇವ ಮೂರನೆಯವನು ಆಗಿರುವುದರಿಂದ, ಪ್ರವೇಶ ಮಾಡುವುದರಿಂದ ವ್ಯಾಪಾರ ಉದ್ಯೋಗಗಳಲ್ಲಿ ಚೆನ್ನಾಗಿ ಆಗ್ತವೆ. ವ್ಯಾಪಾರದಲ್ಲಿ ಲಾಭ, ಆರ್ಥಿಕ ಸ್ಥಿತಿ ಸುಧಾರಣೆಯಾಗುವಂಥ ಸಂಭವ ಇದೆ. ವಿರೋಧಿಗಳು ಕೂಡ ಮುಖಭಂಗ ಆಗ್ತಾರೆ. ಶತ್ರುಗಳು ಮಿತ್ರರಾಗುವಂಥ ಸುಸಂದರ್ಭ ಒಂದು ಒದಗ್ತದೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಜಯ, ಕೈಗೊಂಡ ಕಾರ್ಯದಲ್ಲಿ ಯಶಸ್ಸು, ಸ್ಥಿರಾಸ್ತಿ ಮತ್ತು ಸಂಪಾದನೆಯ ಒಂದು ಯೋಗ ಒಂದು ಕೂಡಿ ಬರುವಂಥದ್ದಾಗ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಕೂಡ ಜರುಗುವಂಥವಾಗ್ತವೆ. ಈ ವರ್ಷ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಮಕರ ರಾಶಿಯವರಿಗೆ ಬಹಳ ಉತ್ತಮ ಫಲಗಳು ಇವೆ ಅಂತ ಹೇಳ್ಬೋದು. ಈ ವರ್ಷ ಬಹಳ ಶುಭಪ್ರದವಾಗಿರ್ತಕ್ಕಂಥ ವರ್ಷ ಮಕರ ರಾಶಿಯವರಿಗೆ ಆಗಿದೆ. ಶರಣು ಶರಣಾರ್ಥಿಗಳು.